Sir ನಮಸ್ಕಾರ, ನಿಮ್ಮ ಹೆಸರು?
ಮಹಾಲಿಂಗಯ್ಯ ಅಂತ.
ಮಾಲಿಂಗ ಅವರೇ, ಈಗ ಎಲೆಕ್ಷನ್ ನಡೀತಾ ಇದೆ ಸರ್, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಜಿದ್ದ ಜಿದ್ದು ಅಂತ ಹೇಳ್ತಾವ್ರೆ.
ನಡಿ ನಡೀತಾವ್ರೆ.
ನಿಮ್ಮ ಪ್ರಕಾರ ನಿಮ್ಮ ಓಟು ಯಾರಿಗೆ? ಕಾಂಗ್ರೆಸ್ಸಿಂದ ಡಿ ಕೆ ಅವ್ರು ನಿಂತವ್ರೆ. ಸೊ
ಡಿ ಕೆ ಅವ್ರು ತಮ್ಮ ನಿಂತವ್ರು, ಸುರೇಶ್ ಅವರು ಡಾಕ್ಟ್ರು ನಿಂತವ್ರೆ.
ಹಾಂ, ಹೆಂಗಿದೆ ಪೈಪೋಟಿ, ಚೆನ್ನಾಗಿದೆಯಾ?
ಪೈ ಪೈಟಿಗಳು ಚಲೋ ಜೋರಾಗಿ ನಡೀತಾ ಇದೆ.
ಹಾಂ ಹಾಂ
ಆದ್ರೂ ಸುರೇಶ ಗೆಲ್ಲೋದು.
ಹಾಂ ಸುರೇಶ್ ಅವ್ರಿಗೆಲ್ಲದ ಸರ್. ಈ ಕಡೆ ಡಾಕ್ಟ್ರಿಗೆ ಮೋದಿ ಸಪೋರ್ಟ್ ಐತೆ, ಅದು ಅಲ್ಲದೆ ಮೈತ್ರಿ ಆಗವ್ರೆ ಬಿಜೆಪಿ ಜೊತೆ, ಇವ್ರು ಸಿಂಗಲ್ಲು.
ಐತೆ. ಐತೆ ಐತೆ. ನಮ್ಮ ಆದ್ರೂ ನಮಗೆ ತಾಲೂಕಿಗೆ ಹುಲಿಗಳಿದ್ದಂಗೆ ಅವರು.
ಹಾಂ ಯಜಮಾನ್ರೆ, ನಿಮ್ಮ ಹೆಸರು?
ನಮ್ಮ ಹೆಸರು ಕೆಂಪುರ್ಗಯ್ಯಣ್ಣ.
ಓಕೆ ಅಣ್ಣ, ಈ ಸಲ
ನಾವು ಸಲಿಂದ ಸಲ ಸಲಿಗೂ ಜೆ ಡಿ ಎಸ್ಗೆ ಹಾಕೊಂಡ್ಬಂದಿದ್ದೀವಿ. ಈ ಸಲ ಎರಡು ಇದಾದ್ರಿಂದ ಶ್ರೀಮ ಅವ್ರ ಹೆಸ್ರೇನು ಹೇಳಿ, ಡಾಕ್ಟರ್ ಮಂಜುನಾಥ್ ಅವ್ರಿಗೆ ಬೆಂಬಲ ಕೊಡೋಣ ಅಂತ ನಾವು ಆಸೆ ಪಟ್ಬಿಟ್ಟಿದ್ದೀವಿ ಸರ್.
ಹಾಂ ಹಾಂ ಡಾಕ್ಟರ್ ಮಂಜುನಾಥ್. ಸೊ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಆನೇಕಲ್ಲಲ್ಲಿ ನಾನಿದ್ದೀನಿ ಸದ್ಯಕ್ಕೆ. ಬನ್ನಿ, ಇಲ್ಲೊಂದು ಬಸ್ ಸ್ಟ್ಯಾಂಡ್ ಇದೆ, ಸಾಕಷ್ಟು ಜನರು ಕೆಲಸ ಮುಗಿಸಿ ಆರಾಮಾಗಿ ಮನೆಗೆ ತೆರಳ್ತಾ ಇರ್ತಾರೆ. ಎಲ್ಲರನ್ನು ಮಾತಾಡ್ಸೋಣ. ಸರ್ ನಮಸ್ಕಾರ. ಸರ್ ನಿಮ್ಮ ಹೆಸರು?
ಕೃಷ್ಣಮೂರ್ತಿ.
ಸೊ ಈ ಬಾರಿ ಇಲ್ಲಿ ಯಾರ ಮೇಲ್ಗೈನ ಸಾಧಿಸ್ತಾರೆ?
ಹಾಂ,
ಕಾಂಗ್ರೆಸ್ಸಿಂದ ಡಿ ಕೆ ಸುರೇಶ್ ಅವರಿದ್ದಾರೆ, ಬಿ ಜೆ ಪಿಯಿಂದ ಡಾಕ್ಟರ್ ಮಂಜುನಾಥ್ ಅವರಿದ್ದಾರೆ, ಮೊದಲ ಬಾರಿ ಕಾಂಪೀಟ್ ಮಾಡ್ತಾ ಇದ್ದಾರೆ. ಯಾರಿಗೆ ನಿಮ್ಮ ಒಲವು?
ನಮಗೆ ಇವರು ಮಂಜುನಾಥ್ ಅವ್ರು ಬರಬೇಕು ಅನ್ನೋದು ನಮ್ಮ ಅಪೇಕ್ಷೆ.
ಹೌದಾ?
ಹಾಂ ಹೌದು.
ಯಾಕೆ ಡಿ ಕೆ ಸುರೇಶ್ ಅವರು ಕೆಲಸ ಮಾಡ್ತಾ ಇಲ್ವಾ?
ನಮಗೇನು ಏನು ಅವರು ಕೆಲಸ ಮಾಡ್ತಾಯಿಲ್ಲ ಅನ್ನಿಸ್ತಿದೆ.
ಮಾಡ್ತಾ ಇಲ್ವಾ?
ಹ್ಞೂ, ಅಭಿ ಹೌದು.
ಏನು ಅಭಿವೃದ್ಧಿ ಆಗಿಲ್ವಾ ಕಳೆದ ಐದು ವರ್ಷ? ಸರ್ ನಮಸ್ಕಾರ, ನಿಮ್ಮ ಹೆಸರು
ರಾಮಚಂದ್ರ ಅಂತ.
ಹೇಳಿ ಸರ್. ಈ ಬಾರಿ ಆನೇಕಲ್ಲಲ್ಲಿ ಜನ ಯಾರ ಕೈ ಹಿಡಿತಾರೆ?
ಸರ್, ಆವಾಗಿನಿಂದಾನೂ ಡಿ ಕೆ ಸುರೇಶೇ ಬರ್ತಾ ಇರೋದು ಮೂರು ಸಲಿಂದನೂ.
ಹ್ಞೂ
ಈ ಸಲಿನೂ ಅವರೇ ಬರೋದು, ಅವರೇ ಬರೋದು.
ಹಾಂ ಹಾಂ
ಇನ್ನೂ ಇಪ್ಪತ್ತು ಸಾವಿರ ಲೀಡಿಂಗ್ ಬರ್ತಾರೆ ಅವರು.
ಯಾಕೆ ಇನ್ನೂ ಇಪ್ಪತ್ತು ಸಾವಿರ?
ಯಾಕೆ ಅಂದರೆ ಅವರು ಹೊಸಬರು ನಿಂತಿರೋದು.
ಹಾಂ ಹಾಂ
ಅವ್ರೇನು ಗೊತ್ತಾ, ಹಬ್ಬದ ಮುಂದೆ ಎಲ್ಲರೂ ಕೊಡೋಣ ದುಡ್ಡು ಅಂತ ದುಡ್ಡು ಹಾಕ್ತಾವ್ರೆ ಹಾಕ್ತಾವ್ರೆ.
ಹಾಂ ಹಾಂ
ಆದರೆ ಈ ನಮ್ಮ ಇದರಲ್ಲಿ ಅವರೇ ಬರೋದು, ಸುರೇಶ್.
ಡಿ ಕೆ ಅವರೇ. ಓಕೆ ಸರ್ ನಮಸ್ಕಾರ, ನಿಮ್ಮ ಹೆಸರು
ಮಹೇಶ್.
ಹೇಳಿ ಸರ್. ನಿಮ್ಮ ಪ್ರಕಾರ ಯಾರು ಬರ್ತಾರೆ ಹೇಳಿ?
ಈ ಈ ಸಲ ಪೈಪೋಟಿ ಇದೆ, ಕಾದು ನೋಡಬೇಕು ಇನ್ನು.
ಹಾಂ ಹಾಂ ಪೈಪೋಟಿ ಇದೆಯಾ? ಅಲ್ಲ ಸರ್, ಡಿ ಕೆ ಇವರು ಡಾಕ್ಟರ್ ಮಂಜುನಾಥ್ ಅವರು ಹೊಸಬ್ರು ತಾನೆ?
ಹಾಂ, ಇಲ್ಲ, ಮಂಜುನಾಥ್ ಹೊಸಬ್ರಾದರು, ಅವರು ಫೇಮಸ್ ಆಗಿರೋರು, ಒಳ್ಳೆ ಸರ್ಜನ್ನು.
ಹಾಂ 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 ಓಕೆ.
ಅವರ ಇತಿಹಾಸ ಎಲ್ರಿಗೂ ಗೊತ್ತಿದೆ.
ಹ್ಞೂ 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 ಸರ್ ನಮಸ್ಕಾರ, ನಿಮ್ಮ ಹೆಸರು
ಆದ್ದರಿಂದ ಇಬ್ಬರಿಗೂ ಫೈಟ್ ಇದೆ.
ಸರ್ ಸಮೀರ್ ಅಂತ.
ಹೇಳಿ ಸಮೀರ್ ಅವರೇ. ನಿಮ್ಮ ಪ್ರಕಾರ ಈ ಬಾರಿ ಕಾಂಗ್ರೆಸ್ಸೋ ಅಥವಾ ಬಿ ಜೆ ಪಿನೋ?
ಹಾಂ,
ಕಾಂಗ್ರೆಸ್ ಡಿ ಕೆ ಸುರೇಶ್.
ಏನು ಸರ್ ಕಾಂಗ್ರೆಸ್ ಅಂತ ಹೇಳೋಕ್ಕೆ ನಮಗೆ ಬೇಜಾರು.
ಅಯ್ಯೋ, ಏನು ನಿಮಗೆ ಬೇಕು
ಎಲ್ಲ ರೇಟ್ಗಳು ಜಾಸ್ತಿ ಅಲ್ಲ ಸರ್. ಲೇಡೀಸ್ಗೆ ಬಸ್ ಏನೋ ಫ್ರೀ ಮಾಡಿದ್ರು, ಎಣ್ಣೆ ರೇಟ್ಗಳೆಲ್ಲ ಜಾಸ್ತಿ ಮಾಡಿದ್ರಲ್ಲ, ಅದು ಅದು ಹೇಳ್ಬೇಕಲ್ಲ ಸರ್.
ಅದು? ಹ್ಞೂ
ಅವ್ರಿಗೂ ಫ್ರೀ ಕೊಟ್ಟಿದ್ದಾರೆ ತಾನೇ. ಎಲ್ಲರ ಮನೇಲಿ ಇಲ್ಲಿ ಹೋಗೋಣ ಅಲ್ಲಿ ಹೋಗೋಣ ಅಂತ ಹೋಗ್ತಾರೆ.
ಹ್ಞೂ
ನಮಗೂ ಮಾಡಿರಿ, ನಾವು ಓಟ್ ಹಾಕಿದ್ದೀರಿ ತಾನೇ
ಏನು ಮಾಡಬೇಕಾಗಿತ್ತು ಹಂಗಾರೆ ಗಂಡಸ್ರಿಗೆ?
ಸರ್. ಏನಾನ ಒಂದು ಇದು ಮಾಡಬೇಕಿತ್ತು ಸರ್, ಇಲ್ಲ ನಮಗೂ ಏನಾನ ಒಂದು ಕಮ್ಮಿ ಮಾಡಿಸ್ಬೇಕಿತ್ತು, ಇಲ್ಲ ಏನಾನ.
ಹಾಂ
ನಾನು ಹೇಳ್ತಾ ಇರೋದು ನಿಜ.
ಹಾಂ
ಬೆಂಗಳೂರಲ್ಲಿ ಆಗಲಿ ಎಲ್ಲ ಕರ್ನಾಟಕ ಮಾತಾಡ್ತಾ ಇರೋದೇ ಅದೇ.
ಎಲ್ಲರೂ ಡೈಲಿ ಒಂದೊಂದು ಟ್ರಿಪ್ಪು ಇಲ್ಲಿ ಹೋಗೋಣ ಅಲ್ಲಿ ಹೋಗೋಣ ಅಂತಾರೆ.
ಹ್ಞೂ
ಇಲ್ಲಿಂದಾನು ಸಹ ಹೇಳ್ಬೇಕಂದ್ರೆ ತಮಿಳ್ನಾಡನ್ನು ಲೇಡೀಸ್ಗೆ ಫ್ರೀ ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ನಾವು ಆಂಬೂರ್ಗೆ ಹೋಗಿದ್ರಿ, ಹೊಸೂರಿಂದ ಆಂಬೂರ್ಗೆ ಹೋಗಿದ್ರಿ, ಅಲ್ಲಿಂದ ಟಿಕೆಟ್ ತೊಗೊಂಡ್ರು. ಆಮೇಲೆ ಅಲ್ಲಿಂದ ಪೆರ್ನಂಬೆಟ್ಟ ಅಂದ್ಬಿಟ್ಟು ಹೋಗಿದ್ರಿ, ಅಲ್ಲೂ ಟಿಕೆಟೇ ತೊಗೊಂಡಿಲ್ಲ ಲೇಡೀಸ್ಗೆ.
ಹ್ಞೂ
ಅಷ್ಟು ಇದು ಮಾಡಿ ಭಾಳ ಬೇಜಾರು ಸರ್.
ಸರಿ ಸರ್, ಈಗ ಎಲೆಕ್ಷನ್ ಆದಮೇಲೂ ಈ ಗ್ಯಾರಂಟಿಗಳಿರುತ್ತೆ ಅಂತ ನಿಮ್ಗೆ ನಂಬಿಕೆ ಇದೆಯಾ?
ಅದಿಲ್ಲ ಬಿಡಿ ಸರ್.
ಹಾಂ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್.